ಉದ್ಯಮಿ ಕೆಜಿಎಫ್ ಬಾಬು ಅವರು ಕಡೆಗೂ ತಮ್ಮ ಕಾರಿನ ಟ್ಯಾಕ್ಸ್ಗಳನ್ನು ಕಟ್ಟಿದ್ದಾರೆ. ಇಂದು ಬೆಳಗ್ಗೆ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಕೆಜಿಎಫ್ ಬಾಬು ಅವರ ಮನೆ ಮೇಲೆ ದಾಳಿ ನಡೆಸಿ ಕಾರುಗಳನ್ನು ವಶಪಡಿಸಿಕೊಳ್ಳಲು ಮುಂದಾಗಿದ್ದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಕೆಜಿಎಫ್ ಬಾಬು ಅವರು, ನನಗೆ ಗೊತ್ತಾಗಲಿಲ್ಲ, ನನಗೆ ಇದು ತಿಳಿದಿರಲಿಲ್ಲ, ಹಾಗಾಗಿ ಸ್ವಲ್ಪ ತಡವಾಯಿತು ಎಂದು ಕಾರಿಗೆ ಕಟ್ಟಬೇಕಿದ್ದ ತೆರಿಗೆಯನ್ನು ಕಟ್ಟಿದ್ದಾರೆ. ಒಟ್ಟಾರೆ ಉದ್ಯಮಿ ಕೆಜಿಎಫ್ ಬಾಬು ಅವರು ತಮ್ಮ ಒಡೆತನದಲ್ಲಿರುವ ಎಲ್ಲ ಕಾರುಗಳಿಗೂ ಸಹ ತೆರಿಗೆಯನ್ನು ಪಾವತಿ ಮಾಡಿದ್ದಾರೆ. ಪ್ರಾದೇಶಿಕ ಸಾರಿಗೆ ಇಲಾಖೆಯ ಆಯುಕ್ತರು ಕಾರಿನ ತೆರಿಗೆಗಳನ್ನು ವಸೂಲು ಮಾಡಿಕೊಂಡಿದ್ದಾರೆ. ಅಲ್ಲದೆ ಕೆಜಿಎಫ್ ಬಾಬು ಅವರ ಬಳಿ ಇದ್ದ ಕಾರುಗಳು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳಲಿದೆ. ಇತ್ತೀಚೆಗೆ ಅವರು ತಮ್ಮ ಮೊಮ್ಮಗಳ ಹುಟ್ಟುಹಬ್ಬಕ್ಕೆ ಕೂಡ ಹೊಸ ಕಾರನ್ನು ಖರೀದಿ ಮಾಡಿದ್ದರು. ಇವರಿಗೆ ಖ್ಯಾತ ನಟರ ಕಾರುಗಳನ್ನು ಖರೀದಿಸುವ ಹವ್ಯಾಸವಿದ್ದು, ಹಾಗಾಗಿ ಅಮಿತಾಬ್ ಬಚ್ಚನ್ ಸೇರಿದಂತೆ ಇತರ ನಟರ ಕಾರುಗಳನ್ನು ಖರೀದಿ ಮಾಡಿದ್ದರು. ಇದರಲ್ಲಿ ರೋಲ್ಸ್ ರಾಯ್ ಮತ್ತು ವೆಲ್ಫೇರ್ ಕಾರುಗಳು ಸಹ ಸೇರಿತ್ತು. ಜೊತೆಗೆ ಇತರ ಮಾಡೆಲ್ಗಳ ಕಾರುಗಳು ಸಹ ಅವರ ಬಳಿ ಇತ್ತು.